Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಅಜ್ಜಿ ಊರಲ್ಲಿದ್ದೆ ಅಲ್ವಾ, ಗಣೇಶನ ಹಬ್ಬಕ್ಕೆ ಅಂತ ಬಂದಿದ್ದೆ. ಅಲ್ಲಿ ನೈಟು ರಂಗೋಲಿ ಸ್ಪರ್ಧೆ ಇತ್ತು. ಸೊ ಅದಕ್ಕೆ ವೀಡಿಯೋನ ವ್ಲಾಗ್ ಮಾಡೋಣ, ಎಲ್ಲರಿಗೂ ಶೇರ್ ಮಾಡೋಣ ಅಂತ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಯಾವ ಥರ ಇತ್ತು ಅಂತ ಹೇಳಿ ನೋಡಿ ರಂಗೋಲಿ ಸ್ಪರ್ಧೆನ. ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ಆ ಥರ ಬಿಡಿಸಿರೋದು. ಇದು ಒಂದು ಮೆಮೊರೇಬಲ್ ಆಗಿರುತ್ತಲ್ವ ಅಂತ. ಈ ರಂಗೋಲಿಗೆ ಮೂರನೇ ಪ್ರೈಸ್ ಸಿಕ್ಕಿದೆ. ಇನ್ನು ಈ ರಂಗೋಲಿಗೆ ಸೆಕೆಂಡ್ ಪ್ರೈಸ್ ಸಿಕ್ಕಿದೆ. ನೋಡಿ, ಗಣೇಶ ಇದೆ ಕೂರಿಸಿರೋದು, ಸಖತ್ತಾಗಿ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ. ಇದು ನನ್ನ ಬೆಸ್ಟ್ ಫ್ರೆಂಡ್ ಬಿಡಿಸಿರೋದು ರಂಗೋಲಿ. ಅವರ ಹೆಸರು ಸರಸ್ವತಿ ಅಂತ. ಇದಕ್ಕೆ ಫಸ್ಟ್ ಪ್ರೈಸ್ ಸಿಕ್ಕಿದೆ. ಇನ್ನು ಚಿಕ್ಕ ಚಿಕ್ಕ ಮಾಮೂಲಿ ಹುಡುಗರುಗಳಿರ್ತಾರಲ್ಲ, ಅವರೆಲ್ಲ ಈ ಥರ ಕಾಮಿಡಿಯಾಗಿ ಮಾಡಿದರು. ಇನ್ನು ಇದು ನಮ್ಮ ಅತ್ತೆ ಬಿಡಿಸಿರೋದು. ಇದು ನಮ್ಮ ಅಮ್ಮ ಬಿಡಿಸಿರೋದು. ಅಮ್ಮ ಅಂದರೆ ಹೋದ ವ್ಲಾಗಲ್ಲಿ ತೋರಿಸಿದ್ದೆ, ಅವ್ರು ಬಿಡಿಸಿರೋದು. ಇನ್ನು ಪ್ರೈಸ್ ಡಿಸೈಡ್ ಮಾಡ್ತಾ ಇದ್ದಾರೆ ಇಲ್ಲಿ ಎಲ್ಲರೂ, ಡಿಸ್ಕಷನ್ ನಡೀತಾ ಇದೆ. ಇನ್ನು ಅನೌನ್ಸ್ ಮಾಡ್ತಾ ಇದ್ದಾರೆ ಇಲ್ಲಿ.
ಪ್ರಾರಂಭವಾದರೂ ಎಲ್ಲರೂ ತುಂಬ ಉತ್ಸುಕವಾಗಿ ಬಂದು ಭಾಗವಹಿಸಿದ್ದೀರಾ.
ಯಾವ್ದು ಅವಶ್ಯಕತೆ ಇರಲಿಲ್ಲ. ಹ್ಞೂ
ಒಬ್ರು ಇಬ್ರು ಅಂತ ಹೇಳಿದ್ರೆ ಕೊನೆಗೆ ಹತ್ತು ಹದಿನೈದು ಜನ ಬಂದು ಭಾಗವಹಿಸಿ ತಮ್ಮ ತಮ್ಮ ಪ್ರತಿಭೆನ ಹೊರಹೊಮ್ಮಿಸಿರೋದ್ರಿಂದ ಇಲ್ಲಿ ನಾವು ನಾವುಗಳೇ ಸೇರ್ಕೊಂಡ್ರೆ ಮಾಡಿದ್ರೆ ಏನೋ ಅನ್ಯತಾ ಭಾವಿಸ್ತಾರೆ ಅಂತೇಳಿ ಅದನ್ನ ಕಣ್ಣಿಂದ ನೋಡ್ದೇನೆ ಹೊರಗಡೆಯಿಂದ ಬಂದು ತಕ್ಷಣ ರಂಗೋಲಿ ಆದ ನಂತರ ಗುರುತಿಸಿ ಒಂದು ಮೂರು ಜನನ ಗುರುತು ಮಾಡಿದ್ದಾರೆ.
ಹ್ಞೂ.
ಜಡ್ಜ್ಮೆಂಟ್ ಆಗಿ ನಮ್ಮ ಅಂಗನವಾಡಿ ಶಿಕ್ಷಕಿಯಾದಂಥ ಲೀಲಾವತಿ ಅವರು. ಇದನ್ನೆಲ್ಲರೂ ಒಪ್ಕೊಂಡು ಯುವಕ ಮಿತ್ರರು ಆಯಿತು, ನೀವು ಹೇಳಿದ್ದೆ ಗುರುತು ಫೈನಲ್ ಮಾಡ್ತೀವಿ, ಅವರಿಗೆ ನಮ್ಮ ಸಂಘದ ವತಿಯಿಂದ ಗೌರವಧನವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಮೂರು ಜನನ ಆಯ್ಕೆ ಮಾಡಿರ್ತಾರೆ.
ಇನ್ನು ಫಸ್ಟ್ ಪ್ರೈಸ್ ಬಂದು ನನ್ನ ಫ್ರೆಂಡ್ ಹೇಳಿದ್ನಲ್ಲ ಸರಸ್ವತಿ ಅಂತ. ಸೆಕೆಂಡ್ ಪ್ರೈಸ್ ಬಂದು ಸುಷ್ಮಿತಾ ಅಂತ ಇದ್ದಾಳೆ, ಸುಷ್ಮಿತಾ ಅಂತ. ಇನ್ನು ಮೂರನೇ ಪ್ರೈಸ್ ಬಂದು ಕೋಮಲ ಅಂತ, ಅತ್ತೆ ಹಾಕಬೇಕು ಕೋಮಲತೆ ಅಂತ, ಸಾರಿ ಕೋಮಲ ಅಂತ. ಈಗ ಅನೌನ್ಸ್ ಮಾಡಿ ಎಲ್ಲರಿಗೂ ಪ್ರೈಸ್ ಕೊಡ್ತಾ ಇದ್ದಾರೆ ಒಬ್ಬೊಬ್ಬರನ್ನೇ ಕರೆದು. ಫಸ್ಟ್, ಸೆಕೆಂಡ್, ಮೂರು ಪ್ರೈಸ್ ಕೊಡ್ತಾ ಇದ್ದಾರೆ. ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for all watching. ಇಷ್ಟ ಆದರೆ ಕಮೆಂಟ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you.